ನಮಸ್ಕಾರ ಎಲ್ಲರಿಗೂ. ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಸ್ವರಗಳಿಗೆ ಸ್ವರ ಸಂಕೇತಗಳಿರುತ್ತೆ ಅಂತ. ಇವೇ ಆ ಸ್ವರ ಸಂಕೇತಗಳು. ತಲೆಕಟ್ಟು, ತಲೆಕಟ್ಟಿನ ಇಳಿ, ಗುಡಿಸು, ಗುಡಿಸಿನ ದೀರ್ಘ, ಕೊಂಬು, ಕೊಂಬಿನ ಇಳಿ, ವಟ್ರಸುಳಿ, ಏತ್ವ, ಏತ್ವನ ದೀರ್ಘ, ಐತ್ವ, ಓತ್ವ, ಓತ್ವನ ದೀರ್ಘ, ಔತ್ವ. ಸೊ ಇವು ಸ್ವರ ಸಂಕೇತಗಳು. ಈ ಸ್ವರ ಸಂಕೇತಗಳು ವ್ಯಂಜನಾಕ್ಷರಗಳೊಂದಿಗೆ ಕೂಡಿದಾಗ ಗುಣಿತಾಕ್ಷರಗಳಾಗುತ್ತವೆ. ಏನಾಗುತ್ತೆ? ಗುಣಿತಾಕ್ಷರಗಳು ಆಗುತ್ತೆ. ನಾನಿಲ್ಲಿ ಒಂದು ಉದಾಹರಣೆ ತೆಗೆದುಕೊಂಡಿದ್ದೇನೆ. ಖ, ಖ ತಲೆಕಟ್ಟು ಕ, ಖ ತಲೆಕಟ್ಟಿನ ಇಳಿ ಕ, ಖ ಗುಡಿಸು ಕಿ, ಖ ಗುಡಿಸಿನ ದೀರ್ಘ ಕೀ, ಖ ಕೊಂಬು ಕು, ಖ ಕೊಂಬಿನ ಇಳಿ ಕೂ, ಖ ಒಟ್ರಸುಳಿ ಕೃ, ಖ ಏತ್ವ ಕೇ, ಖ ಏತ್ವನ ದೀರ್ಘ ಕೇ, ಖ ಐತ್ವ ಕೈ, ಖ ಓತ್ವ ಕೋ, ಖ ಓತ್ವನ ದೀರ್ಘ ಕೋ, ಖ ಔತ್ವ ಕೌ, ಕ ಸೊನ್ನೆ ಕಂ, ಕ ಎರಡು ಸೊನ್ನೆ ಕಹ. ಅರ್ಥ ಆಯ್ತಾ? ಈ ಇಳಿ ಹೀಗೆ ಕೆಳಗಡೆ ಬರುತ್ತಲ್ಲ ನೋಡಿ, ಇದು ತಲೆಕಟ್ಟಿನ ಇಳಿ ಹೀಗೆ ಕೆಳಗಡೆ ಇಳಿದಿದೆ. ಇದು ಕೊಂಬು, ಕೊಂಬಿನ ಇಳಿ, ಇದು ಕೆಳಗಡೆ ಇಳಿದಿದೆ. ಅದಕ್ಕೆ ಇದನ್ನು ತಲೆಕಟ್ಟಿನ ಇಳಿ, ಇದನ್ನು ಕೊಂಬಿನ ಇಳಿ ಅಂತ ಹೇಳೋದು. ಇದು ಕೊಂಬು, ಇದು ಕೊಂಬಿನ ಇಳಿ, ಇದು ತಲೆಕಟ್ಟು, ಇದು ತಲೆಕಟ್ಟಿನ ಇಳಿ. ಅರ್ಥ ಆಯ್ತಾ? ಇದನ್ನು ದೀರ್ಘ ಅಂತ ಕರೀತಾರೆ. ನೀವು ಕೊಂಬು, ಇದು ಇಳಿಗೂ ಮತ್ತು ದೀರ್ಘಕ್ಕೂ ಕನ್ಫ್ಯೂಷನ್ ಮಾಡ್ಕೊಂಬಿಡಿ. ಇದು ದೀರ್ಘ, ಇದು ಇಳಿ. ಅರ್ಥ ಆಯ್ತಲ್ವಾ? ಇದು ದೀರ್ಘ. ಇದನ್ನೇನಂತಾರೆ? ಈ ಚಿಹ್ನೆನ ದೀರ್ಘ ಅಂತ ಕರೀತಾರೆ. ವ್ಯಂಜನಗಳಿಗೆ ಸ್ವರ ಸಂಕೇತಗಳು ಕೂಡಿದಾಗ ಗುಣಿತಾಕ್ಷರಗಳು ಆಗತ್ತೆ. ಧನ್ಯವಾದಗಳು.